ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕೆಆರ್ ಪುರಂ ದೇವಸಂದ್ರ ಮೇನ್ ರೋಡಲ್ಲಿ ನಮ್ಮ ಪಾರ್ಟಿ ಸೆಲೆಬ್ರೇಷನ್ಸ್ ಅಂತ ಹೇಳ್ಬಿಟ್ಟು ಕೆಆರ್ ಪುರದಲ್ಲಿ ಪ್ರಪ್ರಥಮ ಬಾರಿಗೆ ನಾವೇ ಓಪನ್ ಮಾಡ್ತಾ ಇದ್ದೀವಿ.
ಎಷ್ಟೋ ಜನ ನೀವು ನೋಡಿರ್ತೀರ, ಈಗ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಎಲ್ಲ ಬಡವ್ರಿಗೂ ಆಸೆ ಇರುತ್ತೆ, ಎಲ್ರಿಗೂ ಆಸೆ ಇರುತ್ತೆ. ಗ್ರ್ಯಾಂಡಾಗಿ ಮಾಡ್ಕೊಬೇಕು ಅಂದಾಗ ಜೋಬಲ್ಲಿ ಹಣ ಇರೋದಿಲ್ಲ, ಕಮ್ಮಿ ಇರುತ್ತೆ. ಅಂಥವ್ರಿಗಾಗಿ ಸೊ ನೀವು ಯಾರೇ ಬಂದ್ರೂ 2 ಅವರ್ಗೆ ಒಂದು ಬರ್ತಡೇ ರೂಮ್ನ ಕೊಡ್ತಾರೆ ಇವರು. ಇಲ್ಲಿ ಬಂದ್ಬಿಟ್ಟಿದ್ರೆ ನೀವು ಬರ್ತಡೇ ಮಾಡ್ಕೊಬೋದು. ಈ ಬರ್ತಡೇನ ಎಷ್ಟಪ್ಪ ಮಾಡ್ಕೊಬೋದು ಅಂದರೆ ಕೇವಲ 500-600 ರೂಪಾಯಲ್ಲಿ.
ಮದುವೆ, ವಾರ್ಷಿಕೋತ್ಸವ, ಬರ್ತ್ಡೇ ಹಾಗೂ ಇನ್ನಿತರ ಶುಭಾರಂಭಗಳನ್ನು ಅತಿ ಕಡಿಮೆ ಬಜೆಟ್ನಲ್ಲಿ ಆಚರಿಸಿಕೊಳ್ಳಲು ಕೆಆರ್ಪುರ ಸಮೀಪದ ದೇವಸಂದ್ರ ಮುಖ್ಯರಸ್ತೆಯ ಗೋಪಾಲಸ್ವಾಮಿ ದೇವಾಲಯ ಬಳಿ ನೂತನ ಪಾರ್ಟಿ ಹಾಲ್ ಶುಭಾರಂಭಗೊಂಡಿದೆ. ನಮ್ ಪಾರ್ಟಿ ಸೆಲೆಬ್ರೇಷನ್ಸ್ ಹೆಸರಿನಲ್ಲಿ ಆರಂಭವಾಗಿರುವ ಈ ಪಾರ್ಟಿ ಹಾಲ್ನಲ್ಲಿ 2 ಗಂಟೆಗಳ ಕಾಲ ಬಾಡಿಗೆಗೆ ಲೋ ಬಜೆಟ್ 399ರಿಂದ ಹಿಡಿದು ಹೈ ಬಜೆಟ್ 1999ವರೆಗಿನ ಫುಲ್ ಡೆಕೋರೇಟ್ ರೂಮ್ಗಳು ದೊರೆಯುತ್ತಿದೆ. ಪಾರ್ಟಿ ಹಾಲ್ ಮಾಲೀಕ ಸುರೇಂದ್ರ ಅವರು ಬಜೆಟ್ ಫ್ರೆಂಡ್ಲಿಯಾಗಿ ಸೆಲೆಬ್ರೇಷನ್ ಮಾಡುವವರಿಗೆ ಈ ಒಂದು ಪಾರ್ಟಿ ಹಾಲ್ ಹೇಳಿ ಮಾಡಿಸಿದ ಹಾಗೆ ವ್ಯವಸ್ಥೆಯನ್ನು ಮಾಡಿಸಿದ್ದಾರೆ. ಇನ್ನು ಬಜೆಟ್ ಫ್ರೆಂಡ್ಲಿ ಪಾರ್ಟಿ ಹಾಲ್ ಅನ್ನು ಉದ್ಘಾಟಿಸಲು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು, ದೇವೇಂದ್ರ, ಸ್ವತಂತ್ರ ನಗರ ಬಾಲಕೃಷ್ಣ ಸೇರಿದಂತೆ ಇತರರು ಆಗಮಿಸಿದ್ದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿತ್ತು.
ಇವತ್ತು ನಮ್ಮ ದೇವಸಂದ್ರದಲ್ಲಿ ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಪಾರ್ಟಿ ಸೆಲೆಬ್ರೇಷನ್ ಇವರ ಒಂದು ಏನು ಈ ಸವಲತ್ತಿದೆ, ಯಾರ್ಯಾರು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅಥವಾ ಇನ್ನೇನು ಸಣ್ಣದು ಅಕೇಶನ್ಗಳನ್ನ ಸೆಲೆಬ್ರೇಟ್ಗಳು ಮಾಡ್ಕೊಡೋಂಥಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಹಾರ್ದಿಕವಾದ ಶುಭಾಶಯಗಳು. ಹಾಗೆಯೇ ಅವ್ರಿಗೆ ಶುಭವಾಗಲಿ. ಯಾಕೆಂತ ಹೇಳಿದ್ರೆ ಇದು ಹೊಸ ಕಾನ್ಸೆಪ್ಟು. ಬಹುಶಃ ಪ್ರಪ್ರಥಮ ಬಾರಿಗೆ ನಾನು ಈ ಥರ ಒಂಥರ ಸೆಲೆಬ್ರೇಷನ್ನ ನೋಡುವಂಥ ಒಂದು ಕೆಲಸ ಆಗ್ತಾಯಿದೆ. ಅದರಲ್ಲೂ ವಿಶೇಷವಾಗಿ ದೇವಸಂದ್ರದಲ್ಲಿ ಇವತ್ತಿನ ದಿವಸ ಇಂಥ ಒಂದು ಸವಲತ್ತು ಆಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಅವರಿಗೆ ಒಳ್ಳೆಯದಾಗಲಿ, ಶುಭಾಶಯ ಆಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೇನೆ.
ಇವತ್ತು ನಮ್ಮ ಸುಧೀಂದ್ರ ಶೆಟ್ಟಿಯವರು, ಸುರೇಂದ್ರ ಶೆಟ್ಟಿಯವರು ಈ ಸುತ್ತಮುತ್ತಲು ಜಾಗದಲ್ಲಿ ಎಷ್ಟೋ ಜನ ನೀವು ನೋಡಿರ್ತೀರ.
ಸುರೇಂದ್ರ.
ಈಗ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಎಲ್ಲ ಬಡವ್ರಿಗೂ ಆಸೆ ಇರುತ್ತೆ, ಎಲ್ರಿಗೂ ಆಸೆ ಇರುತ್ತೆ. ಆದರೆ ಸ್ವಲ್ಪ ಹೆಚ್ಚುವರಿಯಾಗಿ, ಅಂದರೆ ನಿಮ್ಗೆ ಗೊತ್ತು, ಗ್ರ್ಯಾಂಡಾಗಿ ಮಾಡ್ಕೊಬೇಕು ಅನ್ನೋ ಆಸೆ ಇರುತ್ತೆ. ಗ್ರ್ಯಾಂಡಾಗಿ ಮಾಡ್ಕೊಬೇಕು ಅಂದಾಗ ಜೋಬಲ್ಲಿ ಹಣ ಇರೋದಿಲ್ಲ, ಕಮ್ಮಿ ಇರುತ್ತೆ. ಅಂಥವ್ರಿಗಾಗಿ ಇವತ್ತು ಸುಧೀಂದ್ರ ಶೆಟ್ಟಿ ಅವರು, ಯಾಕೆಂದರೆ ಅವರು ಬಡತನದಿಂದ ಬಂದಂಥವ್ರು, ಅವ್ರಿಗೆ ಬಡವ್ರ ಬಗ್ಗೆ ಇರುವಂಥ ಕಾಳಜಿ, ಅವರು ಸಹ ಆರ್ಥಿಕವಾಗಿ ನಾವು ಹಿಂದುಳಿದ್ರೂ ಸಹ ನಾವು ಸಹ ಎಲ್ಲ ಒಂದು ಬರ್ತಡೇ ಆಗಲಿ ಇನ್ನೊಂದಾಗಲಿ ಎಲ್ಲ ಪ್ರೋಗ್ರಾಮ್ಗಳನ್ನು ಅದ್ಧೂರಿಯಾಗಿ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಆದರೆ ಪಾಕೆಟು ನಮ್ಮ ಜೋಬಲ್ಲಿರೋ ಹಣ ಕಮ್ಮಿ ಇರಬೇಕು. ಇವತ್ತು ನೀವು ಯಾರೇ ಬಂದ್ರೂ 2 ಅವರ್ಗೆ ಒಂದು ಬರ್ತಡೇ ರೂಮ್ನ ಕೊಡ್ತಾರೆ ಇವರು. ಇಲ್ಲಿ ಬಂದ್ಬಿಟ್ಟಿದ್ರೆ ನೀವು ಬರ್ತಡೇ ಮಾಡ್ಕೊಬೋದು. ಈ ಬರ್ತಡೇನ ಎಷ್ಟಪ್ಪ ಮಾಡ್ಕೊಬೋದು ಅಂದರೆ ಕೇವಲ 500-600 ರೂಪಾಯಲ್ಲಿ ಒಂದು ಬರ್ತಡೇ ಬಂದು ಒಂದು 399ರಿಂದ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
399ರಿಂದ ಸ್ಟಾರ್ಟ್.
ತುಂಬ ಕಮ್ಮಿ ಅಮೌಂಟಲ್ಲಿ ನೀವು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ಬೋದು. ಬರೀ ಬರ್ತಡೇ ಅಂತಲ್ಲ, ಮಕ್ಕಳದ್ದು ಯಾವುದೇ ಒಂದು ಕಾರ್ಯಕ್ರಮ, ಸಣ್ಣ ಕಾರ್ಯಕ್ರಮ ಮಾಡ್ಬೋದು. ಇವಾಗ ಕಾರ್ಪೊರೇಟ್ ಸ್ಟೈಲಲ್ಲಿ ಯಾವುದೋ ಒಂದು ಸಣ್ಣದು ಒಂದು ಯಾವುದೋ ಇನಾಗ್ರೇಷನ್ ಇರ್ಬೋದು. ಎಲ್ಲ ರೀತಿ ಮದುವೆ ವಾರ್ಷಿಕೋತ್ಸವಗಳಿಂದ ಹಿಡಿದು ಎಲ್ಲ ರೀತಿಯಾದ ಕಾರ್ಯಕ್ರಮಗಳು ಇಲ್ಲಿ ನಡೆಸ್ಕೊಬೋದು. ನಿಮ್ಮ ದುಡ್ಡಿಗೆ, ನಿಮ್ಮ ಜೋಬಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗೋದಿಲ್ಲ. ಅತೀ ಕಡಿಮೆ ಬೆಲೆಯಲ್ಲಿ ಈ ಪ್ರೋಗ್ರಾಮ್ನ ಇಲ್ಲಿ ಮಾಡ್ಕೊಬೋದು, ನೀವು ಆಚರಿಸ್ಕೊಬೋದು ಅಂತ ಹೇಳ್ಬಿಟ್ಟು ನಾ ಹೇಳ್ತಾ, ಇದಕ್ಕೆ ಇವತ್ತು ಮಾಡಿರೋಂಥ ಸುಧೀಂದ್ರ ಅವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ನಾನು ಹೇಳ್ಬೋದು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕೆಆರ್ ಪುರಂ ದೇವಸಂದ್ರ ಮೇನ್ ರೋಡಲ್ಲಿ ನಮ್ಮ ಪಾರ್ಟಿ ಸೆಲೆಬ್ರೇಷನ್ಸ್ ಅಂತ ಹೇಳ್ಬಿಟ್ಟು ಕೆಆರ್ ಪುರದಲ್ಲಿ ಪ್ರಪ್ರಥಮ ಬಾರಿಗೆ ನಾವೇ ಓಪನ್ ಮಾಡ್ತಾ ಇದ್ದೀವಿ. ಇಲ್ಲಿ ಫೈವ್ ಸ್ಟುಡಿಯೋಸ್ ಇರುತ್ತೆ. ಪ್ರತಿಯೊಬ್ಬರಿಗೂ ಅವ್ರದ್ದು ಸೆಲೆಬ್ರೇಷನ್ಸ್ ಏನೇ ಆಗಲಿ, ಬರ್ಡೇ, ಹ್ಯಾಪಿ ಬರ್ಡೇ ಇರುತ್ತೆ, ಮ್ಯಾರೇಜ್ ಆ್ಯನಿವರ್ಸರಿ ಡೇ ಇರುತ್ತೆ, ಮತ್ತು mom to be, bride to be, groom to be, ಆ ಥರ ಎಲ್ಲ ಫಂಕ್ಷನ್ಸನ್ನು ಒಂದು ಕಮ್ಮಿ ಬಜೆಟಲ್ಲಿ ಅವರು ತುಂಬ ಲಕ್ಸುರಿಯಸ್ ಆಗಿ with premium decoration and premium ಸಿಟ್ಟಿಂಗಲ್ಲಿ 2 hours ಸ್ಕ್ರೀನಿಂಗಲ್ಲಿ enjoy ಮಾಡಿಕೊಂಡು ಚಿಲ್ಲಾಗಿ ಇಲ್ಲಿಂದ ಹೋಗ್ಬೋದು ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವು ಇದನ್ನು ರೆಡಿ ಮಾಡಿದ್ದೀವಿ. ಇಲ್ಲಿ ನಮ್ಮದು ಪ್ರೈಸಿಂಗ್ ಬಂದ್ಬಿಟ್ಟು ಇಲ್ಲಿ 399ರಿಂದ ಸ್ಟಾರ್ಟ್ ಆಗುತ್ತೆ, 1199ಗೆಲ್ಲ ಕ್ಲೋಸೇ ಆಗಿಬಿಡುತ್ತೆ. ಜನರಿಗೆಲ್ಲ ಅನುಕೂಲ ಆಗೋ ಪ್ರೈಸಲ್ಲಿ ನಾವು ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಕಾನ್ಸೆಪ್ಟ್ ಏನು ಅಂದರೆ ಫಸ್ಟ್ ಜನರಿಗೆ ಒಳ್ಳೇದಾಗಬೇಕು ಅನ್ನೋದು. ಎಲ್ಲರೂ ಇವಾಗ ಜನರಿಗೆ ಪ್ರೆಸೆಂಟ್ ಸಿಚುವೇಷನಲ್ಲಿ ಏನು ಅಂದರೆ ಟೈಮ್ ಕಮ್ಮಿ ಇರುತ್ತೆ. ಕಾನ್ಸೆಪ್ಟು ನಾವು ಏನೋ ಒಂದು ಸರ್ಪ್ರೈಸ್ ಮಾಡಬೇಕು ಅನ್ನೋತ್ತೆ. ಫಾರ್ ಎಕ್ಸಾಂಪಲ್, ಮ್ಯಾರೇಜ್ ಆನಿವರ್ಸರಿ ಆಗಲಿ, ಇನ್ನೊಂದಾಗಲಿ, ವೈಫ್ಗೆ ಸರ್ಪ್ರೈಸ್ ಮಾಡೋದಾಗಲಿ, ಇನ್ನೊಂದಾಗಲಿ, ಟೈಮ್ ಇರಲ್ಲ. ಇವತ್ತಿರೋ ಬ್ಯುಸಿ ಶೆಡ್ಯೂಲಲ್ಲಿ ಬಂದು ಒಂದು 2 ಅವರ್ಸಲ್ಲಿ ಅವ್ರ ಕೆಲಸ ಮುಗಿಸ್ಕೊಂಡು ಸರ್ಪ್ರೈಸ್ ಮಾಡಿ ಎಲ್ಲರಿಗೂ ಒಂದು ಒಳ್ಳೆಯದು ಮೆಮೊರಬಲ್ ಈವೆಂಟ್ ಆಗಿ ಮೆಮೊರಬಲ್ ಮೂಮೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ ಇವತ್ತು ನಮ್ಮ ದೇವಸಂದ್ರದಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಹಾಂ, ಅಡ್ರೆಸ್ ಬಂದಿದ್ದು ದೇವಸಂದ್ರ ಮೈನ್ ರೋಡು, ವೇಣುಗೋಪಾಲ ಸ್ವಾಮಿ ಟೆಂಪಲ್ ಆಪೋಸಿಟು, ಟ್ರೆಂಡ್ಸ್ ಬಿಲ್ಡಿಂಗು, ಸ್ಟೇಟ್ ಬ್ಯಾಂಕ್ ಪಕ್ಕದಲ್ಲಿ, ಥರ್ಡ್ ಫ್ಲೋರ್. ಟೈಮಿಂಗ್ಸ್ ಬೆಳಗ್ಗೆ 10ರಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ಎಲ್ರಿಗೂ welcome.
399ಗೆ ನಾವು ಒಂದು ಡೆಕೋರೇಷನ್ನು, ಸ್ಪೇಸು ಎಲ್ಲ ಫ್ರೀಯಾಗಿ ಕೊಟ್ಟು ಇಬ್ಬರು ಪೀಪಲ್ನ ಅಲೋ ಮಾಡ್ತೀವಿ. ಅದರ ಮೇಲೆ ಪೀಪಲ್ಗೆ, ಎಕ್ಸ್ಟ್ರಾ ಪೀಪಲ್ಗೆ ಪರ್ ಪೀಪಲ್ ನಾವು 100 ರುಪೀಸ್ ಮಾತ್ರನೇ ಚಾರ್ಜ್ ಮಾಡ್ತೀವಿ. ಆ್ಯಕ್ಚುಲಿ ಔಟರ್ ಕಾನ್ಸೆಪ್ಟ್ ಬಂದು 250 ಮೇಲೆ ಇದೆ. ಆದರೂ ನಾವು 100 ರುಪೀಸಿಂದನೇ ಫಸ್ಟು ಜನ ಬಗ್ಗೆ ಯೋಚನೆ ಮಾಡ್ಕೊಂಡು ನಾವು ಕಾನ್ಸೆಪ್ಟು 99ಇಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಪರ್ ಪೀಪಲ್ ಕೂಡ ಆ್ಯಡನ್ಸ್ ಎಲ್ಲ ಇರುತ್ತೆ. ಇದಲ್ದಿರ ನಮ್ಮದ್ರಲ್ಲಿ ಆ್ಯಡನ್ಸ್ ಎಲ್ಲ ಇರುತ್ತೆ. ಬೇಕಾದರೆ ಫಾಗ್ ಎಂಟ್ರಿ ಆಗಲಿ, ಕೋಲ್ಡ್ ಫೈರ್ ಆಗಲಿ, ಗನ್ ಎಂಟ್ರಿ ಆಗಲಿ, ಡಾಲ್ ಎಂಟ್ರಿ ಆಗಲಿ. ಡಾಲ್ ಬಂದು ನಿಮ್ಮ ಜೊತೆ ಡ್ಯಾನ್ಸ್ ಮಾಡಿ ನಿಮ್ಮನ್ನ ಚಿಲ್ ಮಾಡುತ್ತೆ. 2 ಅವರ್ಸ್ ನಿಮ್ಮ ಜೊತೆ ಸ್ಪೆಂಡ್ ಮಾಡಿ ಮಕ್ಕಳನ್ನೆಲ್ಲ ಎಂಜಾಯ್ ಮಾಡಿಸುತ್ತೆ. ಡಾಲ್ ಎಂಟ್ರಿ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಕಾರ್ ಎಂಟ್ರಿ ಇರುತ್ತೆ. ಇವೆಲ್ಲನೂ ನೀವು ಇಲ್ಲೇ ಅನುಭವಿಸ್ಬೋದು. ಒಮ್ಮೆ ಭೇಟಿ ಮಾಡಿ ನಮ್ಮ ಪಾರ್ಟಿ ಸೆಲೆಬ್ರೇಷನ್ಸ್.